Hello everyone, ಇವತ್ತಿನ ದಿವಸ 2011 census ಬಗ್ಗೆ ಮಾತಾಡೋಣ. So it is a 15th national census. ಇದು 15th ಆಗಿರುತ್ತೆ ನ್ಯಾಷನಲ್ ಸೆನ್ಸಸ್ಸು. ಹಾಗೆಯೇ ಆ ಟೈಮಿಂಗ್ಸಲ್ಲಿ ಚಂದ್ರಮೌಳಿ ಅವರು ಕಮಿಷನರ್ ಆಗಿರ್ತಾರೆ. ಯಾವುದಕ್ಕೆ? ಸೆನ್ಸಸ್ಗೆ 2011ರಲ್ಲಿ. ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ ಮೋಸ್ಟ್ ಪಾಪ್ಯುಲೇಟೆಡ್ ಮೆಟ್ರೋಸ್. ಸೊ ಜಾಸ್ತಿ ಪಾಪ್ಯುಲೇಟೆಡ್ ಆಗಿರುವಂತಹ ಮೆಟ್ರೋ ಸಿಟೀಸ್ ಯಾವುದ್ಯಾವುದು ಅಂದರೆ, ಮೊದಲನೇದಾಗಿ ಮುಂಬೈಯಲ್ಲಿ ಜಾಸ್ತಿ ಜನ ಇರ್ತಾರೆ. ಅದಾದಮೇಲೆ ಡೆಲ್ಲಿ. ನೋಡಿ, ಇವಾಗೆಲ್ಲ ನಿಮ್ಗೆ ಗೊತ್ತಿರೋ ಹಾಗೆ ಡೆಲ್ಲಿ ಹೈ ಪಾಪ್ಯುಲೇಟೆಡ್ ಆಗಿರುತ್ತೆ. ಆದರೆ ಅದಕ್ಕೆ ಮುಂಚೆ ಮುಂಬೈ ಮೊದಲು ಪಾಪ್ಯುಲೇಟೆಡ್ ಆಗಿದ್ದು ಆ್ಯಸ್ ಪರ್ 2011 census. ಅದಾದಮೇಲೆ ಡೆಲ್ಲಿ, ಕೋಲ್ಕತ್ತಾ, ಚೆನ್ನೈ, ಬ್ಯಾಂಗ್ಳೂರ್. ಬ್ಯಾಂಗ್ಳೂರ್ ಫಿಫ್ತ್ ಪ್ಲೇಸಲ್ಲಿದೆ. Top growth rate Dadra and Nagar Haveli, Daman and Diu, Puducherry, Meghalaya, Arunachal Pradesh. ಹೆಚ್ಚು ಓದಿರುವಂಥ ಅಂದರೆ ಅಕ್ಷರಸ್ಥರು, ಲಿಟ್ರೇಟ್ ಸ್ಟೇಟ್ಸ್ ಕೇರಳ, ಲಕ್ಷದ್ವೀಪ್, ಮಿಜೋರಾಂ ಹಾಗೆ ಗೋವಾ, ತ್ರಿಪುರ. ಬೆಸ್ಟ್ ಸೆಕ್ಸ್ ರೇಷಿಯೋ ಇರುವಂಥದ್ದು ಅಂದರೆ 100 ಜನ, 1000 ಜನ ಹೆಣ್ಣು ಮಕ್ಕಳಿಗೆ 1000 ಜನ ಗಂಡು ಮಕ್ಕಳು, ಆ ರೀತಿ ಇರೋದರಲ್ಲಿ ಕೇರಳ ಹೈಯೆಸ್ಟ್ ಸೆಕ್ಸ್ ರೇಷಿಯೋ ಇದೆ. ಅದಾದಮೇಲೆ ಪುದುಚೇರಿ, ತಮಿಳ್ನಾಡು, ಆಂಧ್ರ ಪ್ರದೇಶ್, ಮಣಿಪುರ್. ಹೈ ಪಾಪ್ಯುಲೇಷನ್ ಯಾವ ರಾಜ್ಯದಲ್ಲಿ ಹೆಚ್ಚಾಗಿದೆ, ಜನಸಂಖ್ಯೆ ಯಾವ ರಾಜ್ಯದಲ್ಲಿ ಹೆಚ್ಚಾಗಿದೆ ಅಂದರೆ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಬಿಹಾರ್, ವೆಸ್ಟ್ ಬೆಂಗಾಲ್, ಆಂಧ್ರ ಪ್ರದೇಶ. ಇದರಲ್ಲಿ ಮುಖ್ಯವಾಗಿ ನೀವು ಉತ್ತರ ಪ್ರದೇಶನ ನೆನ್ಪಿಟ್ಕೊಳ್ಳೇಬೇಕು. ಉತ್ತರ ಪ್ರದೇಶದಲ್ಲಿ ಹೆಚ್ಚಿನಾಗಿದೆ. ಅದಾದಮೇಲೆ ಮಹಾರಾಷ್ಟ್ರ, ನಂತರ ಬಿಹಾರ್. ಬಿಹಾರಲ್ಲೂ ಕೂಡ ಜಾಸ್ತಿ ಜನ ಇದ್ದಾರೆ, ಹಾಗೆ ಬಡತನ ಕೂಡ ಜಾಸ್ತಿ ಇದೆ ಅಂತಲೂ ಗೊತ್ತಿದೆ ಅಲ್ವಾ. ಟೋಟಲ್ ಲಿಟ್ರಸಿ ರೇಟು 74.04%. Density of population 382 persons per square kilometre. ಈಗ ಚೇಂಜ್ ಆಗುತ್ತೆ, ಬಟ್ 2011 ಪ್ರಕಾರ ಇದಿರೋದು. ಸೆಕ್ಸ್ ರೇಷಿಯೋ ಬಂದುಬಿಟ್ಟು 940 ಫೀಮೇಲ್ಸ್ಗೆ 1000 ಮೇಲ್ಸ್. ಸೊ ನಮಗೆ ಮೇಯ್ನಾಗಿ ಕ್ವಶನ್ ಕೇಳೋದೇನೆಂದರೆ ಸೆಕ್ಸ್ ರೇಷಿಯೋನ ಎಷ್ಟು ಜನಕ್ಕೆ ಅಳತೆ ಮಾಡ್ತಾರೆ ಅಂದರೆ 1000 ಮೆಂಬರ್ಸ್ಗೆ, ನೆನಪಿರಲಿ. Child sex ratio 914 females per 1000 males. So ಇದಾಗಿದೆ 2011 ಪಾಪ್ಯುಲೇಷನ್ census. ಓಕೆ, ಇಲ್ಲಿ ನಾವೇನೇನು ತಿಳ್ಕೊಂಡ್ರಿ ಅಂದರೆ ಕೊನೆಯದಾಗಿ ಎಷ್ಟನೇ ಸೆನ್ಸಸ್ ಆಗಿತ್ತು, ಹಾಗೆ ಆಗ ಕಮಿಷ್ನರ್ ಯಾರಾಗಿದ್ದರು, ಆಮೇಲೆ ಲಿಟ್ರೇಸಿ ರೇಷಿಯೋ, ಜನಸಂಖ್ಯೆ ಯಾವುದು ಹೆಚ್ಚಿದೆ, ಇದನ್ನೆಲ್ಲ ತಿಳ್ಕೊಂಡಿದ್ದೀವಿ. Thank you friends, bye.